ನಮಸ್ಕಾರ. ಕರ್ನಾಟಕದ ಎಲ್ಲ ಬಾಂಧವರಿಗೆ, ಕರ್ನಾಟಕದಲ್ಲಿರುವ ನೊಂದ ಏಜೆಂಟರಿಗೆ ಹಾಗೂ ಗ್ರಾಹಕರಿಗೆ, TPJP ಸಂಘಟನೆಯ ಜಿಲ್ಲಾಧ್ಯಕ್ಷರಿಗೆ ಹಾಗೂ TPJP ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಮಸ್ಕಾರ. ಬಂಧುಗಳೇ, ನಾನೀಗ ದಿಲ್ಲಿಯಲ್ಲಿದ್ದೀನಿ. ದೆಹಲಿಗೆ ನಿನ್ನೆ ಅಷ್ಟೇ ಬಂದಿದ್ದೀವಿ. ಇವತ್ತು ಸುಪ್ರೀಂ ಕೋರ್ಟಿಂದ ಏನು ಒಂದು ಡೇಟ್ ಇತ್ತು, ಆರ್ಗ್ಯುಮೆಂಟ್ ಇತ್ತು, ಅದರ ಸಲುವಾಗಿ ಬಂದಿದ್ವಿ. ನನ್ನ ಜೊತೆ ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು ಶಿವಶರಣ ಶನ್ನೂರವರು ಬಂದಿದ್ದಾರೆ, ಗುಲ್ಬರ್ಗ ಜಿಲ್ಲಾಧ್ಯಕ್ಷರು YS ತಳವರವರು ಬಂದಿದ್ದಾರೆ ಹಾಗೂ ಆಲ್ಮೇಲ್ದಿಂದ ಮಂಜುಕುಮಾರ್ ಅಂತ ಬಂದಿದ್ದಾರೆ. ಸೊ 4 ಜನ ಬಂದಿದ್ದೀವಿ ದೆಹಲಿಗೆ. ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ. ಸುಪ್ರೀಂ ಕೋರ್ಟಲ್ಲಿ ಇವತ್ತು ಆರ್ಗ್ಯುಮೆಂಟ್ ಆಯಿತು. ನಾವು ಕೂಡ 4 ಜನ ಏನು ನಾವು ಕಂಪ್ನಿಯಲ್ಲಿ ನೊಂದಿರುವಂಥ ಕಂಪ್ನಿ ಹೆಸರು ಹಾಕಿ ಲೆಟ್ರನ್ನು ಕೊಟ್ಟಿವಿ ಸುಪ್ರೀಂ ಕೋರ್ಟಲ್ಲಿ, ಅದು ಕೂಡ ಎನ್ಕ್ವೈರಿ ಆಗಲಿ ಅಂತೇಳಿ. ಸೊ ಆ ಥರ ಲೆಟ್ರು ನಮ್ಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ದಾರಿಯಲ್ಲಿ ಗೊತ್ತಾದಾಗ ಹಾಗೆ ಲೆಟ್ರ್ ಹಾಕಿದ್ದೀವಿ. ಬಂಧುಗಳೇ, ನಾವಿವತ್ತು ಸುಪ್ರೀಂ ಕೋರ್ಟದ ವಿಷಯ ನಿಮ್ಗೆ ತಿಳಿಸೋಣ ಅಂತ ದೆಹಲಿಯಿಂದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ವಿಷಯನ ಖುಷಿಯಿಂದ ಕೇಳಿ, ಎಲ್ಲರಿಗೂ ಈ ವಿಷಯನ ಹಂಚ್ರಿ. ಯಾಕಂತಂದರೆ ಮೇಲಿಂದ ಮೇಲೆ ನಿಮಗೆ ಎಲ್ಲ ಖುಷಿ ಸಿಗ್ತಾಯಿದೆ. ಬಂದಿರುವಂಥ 4 ಜನ ಇಲ್ಲೇ ಇದ್ದೀವಿ, ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀವಿ. ಬರ್ರಿ, ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀವಿ. ಶಿನೂರ್ ಸರ್ ಇದ್ದಾರೆ, ತಳವಾರ್ ಸರ್ ಇದ್ದಾರೆ, ಮಂಜು ಇದ್ದಾರೆ. ಸೊ ಎಲ್ಲರೂ ಕೂಡ ಇಲ್ಲೇ ಇದ್ದೀವಿ. ದೆಹಲಿಗೆ ಬಂದು ಒಂದು ಸುಪ್ರೀಂ ಕೋರ್ಟದ ಒಂದು ನಿರ್ಣಯನ ಕೇಳಿಕೊಂಡು ರೂಮಲ್ಲಿ ಬಂದು ಕೂತಿದ್ದೀವಿ. ಬಂಧುಗಳೇ, ಇವತ್ತಿನ ದಿವಸ ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ಒಂದು ಘಟನೆ ಹೆಂಗಂತಂದರೆ, ಸುಮಾರು 3 ವರ್ಷದಿಂದ TPJP ಸಂಘಟನೆ ಹೋರಾಟ ಮಾಡ್ತಾಯಿದೆ ಇಡೀ ದೇಶಾದ್ಯಂತ. ದೇಶಾದ್ಯಂತ ಮಾಡಿ ಬಡ್ಸ್ ಆಕ್ಟ್ 2019 ಏನು ಕಾನೂನಿದೆಯಾ, ಈ ಕಾನೂನು ಜಾರಿ ಆಗಬೇಕು, ಪಾಲನೆ ಆಗಬೇಕು, ಬಡ್ಸ್ ಆಕ್ಟ್ ಕಾನೂನಲ್ಲೇ ನಮ್ಗೆ ಹಣ ಕೊಡಬೇಕಂತೇಳಿ ಪ್ರತಿಯೊಂದು ರಾಜ್ಯದಲ್ಲಿ ಸಂಘಟನೆ ಕೆಲಸ ಮಾಡ್ತಿದೆ. ನಮ್ಮಲ್ಲಿ ನಾವು ಕರ್ನಾಟಕದಲ್ಲಿ ನಾವು ಕೂಡ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಶುಭ ಸುದ್ದಿ ನಿಮ್ಗೆ ಸಿಕ್ತು, ನಿನ್ನೆಷ್ಟು ಹೇಳಿದ್ನಲ್ಲ.
ಒಂದು 4 ದಿವಸದ ಹಿಂದೆ ನಿಮಗೆ ಮೆಸೇಜ್ ಕೊಟ್ಟಿದ್ದೆ, ನೆನಪು ಯಾರು ಗೊತ್ತಿಲ್ಲ ಅವರಿಗೆ ಮತ್ತೆ ಹಿಂದಿನ ವಿಡಿಯೋ ನೋಡ್ರಿ. ಕರ್ನಾಟಕದಲ್ಲಿ ಮಾತ್ರ, ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಬರ್ಡ್ಸ್ ಆ್ಯಕ್ಟ್ ಪಾಲನೆ ಮಾಡಿರಿ ಅಂತ ಏಕಿಂದ ಮುಖ್ಯಮಂತ್ರಿಯವರು ಚೀಫ್ ಸೆಕ್ರೆಟರಿಗೆ ಲೆಟರ್ ಕೊಟ್ಟು ಸರ್ಕಾರನೇ ಎಚ್ಚರ ಮಾಡ್ದಂಗೆ ಆಗಿದೆ ಚೀಫ್ ಸೆಕ್ರೆಟರಿ ಅವರಿಗೆ. ಮುಖ್ಯ ಕಾರ್ಯದರ್ಶಿಗಳು, ಚೀಫ್ ಸೆಕ್ರೆಟರಿ ಅಂದರೆ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಕೆಲವೊಬ್ರಿಗೆ ಅರ್ಥ ಆಗಲಿಕ್ಕಿಲ್ಲ, ಬಿಡಿಸಿ ಹೇಳ್ತೀನಿ. ನಮ್ಮ ಜಿಲ್ಲಾಧಿಕಾರಿ ಆಗಲಿ, ಮಂಡಲ ಆಯುಕ್ತರಾಗಲಿ, ಅಧಿಕಾರಿಗಳಾಗಲಿ ಅಥವಾ IG ಅವರಾಗಲಿ, ಯಾವುದೇ ಒಂದು ಅಧಿಕಾರ ಎಲ್ಲದರ ಮೇಲೆ ಕರ್ನಾಟಕದಲ್ಲಿ ಮೇಂಟೈನ್ ಮಾಡಿಕೊಂಡು ಪ್ರತಿಯೊಂದನ್ನು ಆದೇಶ ಮಾಡ್ತಾ ಪ್ರತಿಯೊಂದನ್ನು ಅಧಿಕಾರದಲ್ಲಿ ಇರುವಂಥ ಒಂದು ಅಧಿಕಾರ ಅಂತಂದರೆ ಅದು ಮುಖ್ಯ ಕಾರ್ಯದರ್ಶಿಗಳು. ರಾಜ್ಯ ಸರ್ಕಾರಕ್ಕೆ ಮುಖ್ಯ ಕಾರ್ಯದರ್ಶಿಗಳು ಹೆಂಗಂತಂದರೆ ಒಂದು CM ಇದ್ದಂಗೆ. CM ಅವರು ರಾಜಕೀಯದಲ್ಲಿರ್ತಾರೆ, ಮುಖ್ಯ ಕಾರ್ಯದರ್ಶಿಗಳು ವರ್ಕಲ್ಲಿರ್ತಾರೆ, ಪರ್ಮನೆಂಟಾಗಿ ವರ್ಕ್ ಅವ್ರದ್ದು. ಅವರಿಗೆ ಆದೇಶ ಆಗಿದೆ ಮುಖ್ಯಮಂತ್ರಿಗಳಿಂದ. ಅವರು ಇಡೀ ರಾಜ್ಯದ ಒಂದು ವ್ಯವಸ್ಥೆ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಎಲ್ಲ ಕಂಪನಿಗಳದ್ದು ಹಣ ಕೊಡಿಸ್ಬೇಕು ಅಂತ ಯಾಕಿಂದ ಕೊಡಿಸ್ಬೇಕಂತ ಅವ್ರು ಹೇಳಿಲ್ಲ, ಇವ್ರಿಗೆ ನ್ಯಾಯ ಕೊಡ್ಬೇಕಂತೇಳಿ ನನ್ನ ಹೆಸರು ತೊಗೊಂಡು ಇವ್ರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಿ ಬರೆದಿದ್ದಾರೆ. ಇದರ ಅರ್ಥ ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ. ಸೊ ಯಾವುದೇ ರಾಜ್ಯದಲ್ಲಿ ಈ ಥರ ಆದೇಶ ಆಗಿಲ್ಲ ಬಂಧುಗಳೇ, ನಮ್ಮ ಕರ್ನಾಟಕದಲ್ಲಿ ಆಗಿತ್ತು. ಆದರೆ ಇವತ್ತಿನ ದಿವಸ ಯಾವ ಥರ ಆಗಿದೆ ಅಂದರೆ, ಸುಪ್ರೀಂ ಕೋರ್ಟ್ದಿಂದ ನಾವೇನು ಕೇಸ್ ದಾಖಲು ಮಾಡಿದ್ವಿ ಸುಪ್ರೀಂ ಕೋರ್ಟಲ್ಲಿ, ನಿಮ್ಗೆ ಆಗಾಗ ಗ್ರೂಪಲ್ಲಿ ಹಾಕ್ತಿದ್ದೆ ನಾನು, ಕೋರ್ಟದ್ದು ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ದೀವಿ ನೋಡಿರಿ ಅಂತೇಳಿ ನಮ್ಮ ಕೇಸ್ ನಂಬರ್ನು ಹಾಕಿದ್ದೆ, ಅದರದ್ದು ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೆ, ಯಾರ್ಯಾರು ನೋಡಿದಿರಿ ಗೊತ್ತಿಲ್ಲ. ಅದರ ಸಲುವಾಗಿ ಇವತ್ತು ಸುಪ್ರೀಂ ಕೋರ್ಟಿಗೆ ಬಂದಿದ್ದೀವಿ. ಸುಪ್ರೀಂ ಕೋರ್ಟಲ್ಲಿ ಇವತ್ತು ಆಗಿರುವಂಥ ಒಂದು ಆದೇಶ ಅಂತಂದರೆ ನಮ್ಮ ಪರವಾಗಿ, TPJP ಸಂಘಟನೆ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ನೊಂದಿರುವಂಥ ಇಡೀ ನಮ್ಮ ದೇಶದ ಗ್ರಾಹಕರ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಅದೇನಪ್ಪ ಅಂತಂದರೆ, ನಿಮಗೆ ಹಣ ಕೊಡಬೇಕಂತೇಳಿ ಮಾಡಿಲ್ಲ ಅವರು. ಆದೇಶ ಮಾಡಿದ್ದು ಬರ್ಡ್ಸ್ ಆ್ಯಕ್ಟ್ 2019 ಏನು ಕಾನೂನು ಐತಲ್ಲ, ಅದು ಪಾಲನೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಅದು ಯಾರಿಗೆ ಅಂತಂದರೆ ಎಲ್ಲ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು, ಅಂದರೆ ಚೀಫ್ ಸೆಕ್ರೆಟರಿ, ಭಾರತ ದೇಶದ ಪ್ರತಿಯೊಂದು ರಾಜ್ಯದ ಚೀಫ್ ಸೆಕ್ರೆಟರಿಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ.
ಬರ್ಡ್ಸ್ ಆ್ಯಕ್ಟ್ 2019 ಕಾನೂನನ್ನ ಪಾಲನೆ ಮಾಡಬೇಕಂತೇಳಿ. ಅಷ್ಟೇ ಅಲ್ಲ ಬಂಧುಗಳೇ, ಇನ್ನೊಂದು ಮಾಡಿದೆ. ಯಾವ ಥರ ಅಂತಂದರೆ, ಅಧಿಕಾರಿಗಳ ನಡುವೆ ಹೋಗುವಂಥ ಒಂದು ವಿಚಾರ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. 2.5 ತಿಂಗಳು ಗಡುವು ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಅವರಿಗೆ. 2.5 ತಿಂಗಳಲ್ಲಿ ಚೀಫ್ ಸೆಕ್ರೆಟರಿ ಅವರು, ಪ್ರತಿ ರಾಜ್ಯದ ಚೀಫ್ ಸೆಕ್ರೆಟರಿಗಳು ಬರ್ಡ್ಸ್ ಆ್ಯಕ್ಟ್ ಕಾನೂನು ಬಗ್ಗೆ ಇಂಪ್ಲಿಮೆಂಟ್ ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ, ಏನೇನು ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದರದ್ದು ಎಲ್ಲ ವಿವರನ 2.5 ತಿಂಗಳಲ್ಲಿ ಸುಪ್ರೀಂ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಂತೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ಬಂಧುಗಳೇ, ಇದರ ಅರ್ಥ ಒಂದು ವೇಳೆ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಚೀಫ್ ಸೆಕ್ರೆಟರಿ ಅವರು ಈ ಕಾನೂನು ಉಲ್ಲಂಘನೆ ಮಾಡಿದ್ರು, ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿದ್ರು ಅಂತಂದರೆ ಅವರು ಕೆಲಸದಲ್ಲಿ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವ್ರ ಹುದ್ದೆಯಲ್ಲಿ ಅವ್ರು ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕೇರ್ಲೆಸ್ ಮಾಡುವಂಥ ನಿಟ್ಟಿನಲ್ಲಿ ಇಲ್ಲಿ ಯಾರೂ ಇರಲ್ಲ, ಆ ರೀತಿ ಒಂದು ಸ್ಟ್ರಿಕ್ಟ್ ಆಗಿದೆ. ಆದರೆ ಅವ್ರ ಕೆಲಸದಲ್ಲಿ ಇರ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ನಮಗೇನು ಬೇಕಾಗಿದೆ? ನಮಗೆ ನ್ಯಾಯ ಬೇಕಾಗಿದೆ, ನಮಗೆ ನೊಂದಿರುವಂಥ ಗ್ರಾಹಕರಿಗೆ ಹಣ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಬಂಧುಗಳೇ, ಹಿಂದೆ ಕೆಲವು ಆಗಿದ್ದಾವೆ. ಇದೇ ಸುಪ್ರೀಂ ಕೋರ್ಟಲ್ಲಿ ಮೊದಲಾಗಿದ್ದು ಸಹರಾದ್ದು. ಸಹರಾದ್ದು ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಯಿತು, 3 ತಿಂಗಳಲ್ಲಿ ದುಡ್ಡು ಕೊಡಬೇಕಂತೇಳಿ. ಸುಪ್ರೀಂ ಕೋರ್ಟ್ ಕಾನೂನಿನ ಆದೇಶನ ಉಲ್ಲಂಘನೆ ಮಾಡಿದ್ರು. ಅವರು ರಿಟೈರ್ಡ್ ಜಡ್ಜೆ, ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜೆ ಇದ್ದರು. ಅವ್ರ ಹೆಸರು ರೆಡ್ಡಿ ಅಂತ ಏನೋ ಇದೆ, ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಅದ್ರ ಬಿಟ್ಟರೆ PSLದು ಆಗಿದೆ. 2016ರಲ್ಲಿ PSLದು 6 ತಿಂಗಳಲ್ಲಿ ಹಣ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಆಯಿತು, ಅದು ಕೂಡ ಉಲ್ಲಂಘನೆ ಆಯಿತು. ಇವತ್ತಿನವರೆಗೂ ಹಣ ಕೊಡ್ತೀನಿ ಅಂತ ಹೇಳ್ತಾರೆ SEBIದವರು, ಲೋಧಾ ಸಮಿತಿಯವರು. ಅದು ಕೂಡ ಕಾನೂನು ಆದೇಶ ಉಲ್ಲಂಘನೆ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಈಗ ಆಗಿರುವಂಥ ಆದೇಶ ಹೆಂಗತ್ತಂದರೆ, ಬರ್ಡ್ಸ್ ಆ್ಯಕ್ಟ್ 2019 ಕಾನೂನನ್ನ ಪಾಲನೆ ಮಾಡಬೇಕು. ಇಲ್ಲಿವರೆಗೂ ನೀವೇನು ಮಾಡಿದಿರಿ ಅಂದರೆ, ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಆ ಬರ್ಡ್ಸ್ ಆ್ಯಕ್ಟ್ ಕಾನೂನಿಗೆ ಒಂದು ಸ್ಪೆಷಲ್ ಕೋರ್ಟ್ ಮಾಡಬೇಕು, ಸಕ್ಷಮ ಅಧಿಕಾರಿ ನೇಮಕ ಮಾಡಬೇಕು, ಸಹಾಯಕ ಸಕ್ಷಮ ಅಧಿಕಾರಿ ನೇಮಕ ಮಾಡಬೇಕು. ಅವ್ರು ಏನು ಕೆಲಸ ಮಾಡಿದಾರೋ ಅದರದ್ದೆಲ್ಲ ಒಂದು ಕಾರ್ಯದ ಒಂದು ವಿವರ ಸುಪ್ರೀಂ ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಕನಿಷ್ಠ ಪಕ್ಷ ಇವರು ನಮ್ಮಲ್ಲಿ ನಮ್ಮ ಸರ್ಕಾರ ಎಲ್ಲ ಪೇಪರಲ್ಲಿ ಮಾಡಿ ಇಟ್ಟಿದ್ದಾರೆ ಬಿಡ್ರಿ, ಕೋರ್ಟು ಮಾಡಿ ಇಟ್ಟಿದ್ದಾರೆ, ನಾನು ನೋಡಿದ್ದೀನಿ. ಕೋರ್ಟು ಮಾಡಿ ಇಟ್ಟಿದ್ದಾರೆ, ಪೇಪರಲ್ಲಿ ಮಾಡಿದ್ದಾರೆ. ಕೋರ್ಟ್ ನಿಜವಾಗಿ ಮಾಡಿಲ್ಲ, ಪೇಪರಲ್ಲಿ ಮಾಡಿದ್ದಾರೆ. ಸೊ ಸಕ್ಷಮ ಅಧಿಕಾರಿನೂ ಮಾಡಿದ್ದಾರೆ, ಎಲ್ಲ ಪೇಪರಲ್ಲಿ ಮಾಡಿ ಇಟ್ಟಿದ್ದಾರೆ. ಬಟ್ ಯಾವುದೂ ಇಂಪ್ರೂವ್ಮೆಂಟ್ ಮಾಡಿಲ್ಲ.
ಇಂಪ್ಲಿಮೆಂಟ್ ಮಾಡದೇ ಇರೋ ಕಾರಣಕ್ಕೆ ನಮ್ಮ ಹೋರಾಟ ಆಗ್ತಾಯಿತ್ತು. ಮೊನ್ನೆ ಅಷ್ಟೇ ಮುಖ್ಯಮಂತ್ರಿಗಳ ಆದೇಶ ಆದಿಂದ ಈಗ ಬೆನ್ನಪಟ್ಟೆ ಸುಪ್ರೀಂ ಕೋರ್ಟದ ಆದೇಶ ಆಗಿರ್ತದೆ. ಆಮೇಲೆ ವಿವರ ಕೊಡ್ರಿ ಅಂತೇಳಿ ಹೇಳಿರ್ತಾರೆ, ವಿವರನೂ ಅವರು ಕೊಡಬೇಕಾಗುತ್ತೆ. ಬಂಧುಗಳು, ನಾನು ಹೇಳ್ತಾ ಇರೋದು ಇಷ್ಟೇ, ಬಡ್ಸ್ ಆ್ಯಕ್ಟ್ ಕಾನೂನು ಪಾಲನೆ ಮಾಡೋದಕ್ಕೆ ಮತ್ತು ವಿವರ ಕೊಡೋದಕ್ಕೆ ಎಲ್ಲ ಕಡೆಯಿಂದನೂ ಪ್ರೆಷರ್ ತಂದಿದ್ದೀವಿ. ಇದು ಶುಭ ಸುದ್ದಿನೇ. ಆದರೆ ಒಂದು ಮಾತ್ರ ನೆನಪಲ್ಲಿ ಇಟ್ಕೊಳ್ರಿ, ನಾನು ಹೋರಾಟ ಮಾಡಿ ನಿಮ್ಮ ಸಹಕಾರದಿಂದ, ನಮ್ಮ ಜಿಲ್ಲಾಧ್ಯಕ್ಷರ ಸಹಕಾರದಿಂದ, ನಮ್ಮ ಏಜೆಂಟರ ಸಹಕಾರದಿಂದ, ನಮ್ಮ ಗ್ರಾಹಕರ ಸಹಕಾರದಿಂದ ಹಾಗೂ ನಮ್ಮ ರೈತ ಸಂಘಟನೆಯ ಸಹಕಾರದಿಂದ, ಮಂತ್ರಿಗಳ ಸಹಕಾರದಿಂದ ಏನೋ ಒಂದು ಮುಖ್ಯಮಂತ್ರಿಗಳ ಕಡೆಯಿಂದ ಆದೇಶ ಬಂತು, ಅದು ಆಯಿತು. ಈಗ ನಮ್ಮ ಸಂಘಟನೆ ಒಂದು ಸಹಕಾರದಿಂದ ಮತ್ತು ಪವರ್ನಿಂದ ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ಆದೇಶ ಇವತ್ತಿಂದು ಇದೆಲ್ಲ ಆಗ್ತಾಯಿದೆ. ಆದರೆ ಒಂದೇ ಒಂದು ಕೊರತೆ ಏನಪ್ಪ ಅಂತಂದರೆ ನೀವು ಒಕ್ಕಟ್ಟಾಗ್ತಾಯಿಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗ್ತಾಯಿದೆ. ನೀವೆಲ್ಲರೂ ಒಕ್ಕಟ್ಟಾದ್ರೆ ಅಂತಂದರೆ, ಪ್ರತಿಯೊಂದು ಏಜೆಂಟರು ಪ್ರತಿಯೊಬ್ಬ ಗ್ರಾಹಕರು ಒಕ್ಕಟ್ಟಾದ್ರೆ ಅಂತಂದರೆ ನಮ್ಮ ಕೆಲಸ ಸುಲಭವಾಗಿ ಆಗ್ತದೆ. ನೀವು ಅನ್ಕೋಬೋದು, ಅಲ್ಲ ಸುಪ್ರೀಂ ಕೋರ್ಟದ ಆದೇಶ ಆಯಿತು, ಮುಖ್ಯಮಂತ್ರಿಗಳ ಆದೇಶ ಆಯಿತು, ಎಲ್ಲ ಅದೇ ಆಗಿದೆ ಅಂತೀರಿ, ಕಾನೂನು ಪಾಲನೆ ಮಾಡ್ಬೇಕಂತ ಆದೇಶ ಆಗಿದೆ ಅಂತೀರಿ, ಇನ್ನೂ ಒಕ್ಕಟ್ಟು ಯಾಕಂತಂದರೆ ಬಂಧುಗಳೇ, ಸುಪ್ರೀಂ ಕೋರ್ಟಲ್ಲಿ 2 ಸಲ ಕಾನೂನು ಉಲ್ಲಂಘನೆ ಆಗಿದೆ, ಆದೇಶ ಉಲ್ಲಂಘನೆ ಆಗಿದೆ. ಈ ಥರ ಮತ್ತೆ ಸುಳ್ಳು ಹೇಳಿ ಪಾರಾಗ್ಬೋದು ಅವರು. ಇನ್ನು ತಡ್ಕೊಳಕ್ಕೆ ನಮ್ಮ ನಿಮ್ಮಲ್ಲಿ ಶಕ್ತಿ ಇಲ್ಲ. ಅದಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ನಾನು ಯಾವ ರೀತಿ ಪ್ಲ್ಯಾನ್ ಹಾಕ್ತೀನೋ, ನಾವು ಯಾವ ರೀತಿ ವಿಚಾರ ಮಾಡ್ತೀವೋ, ನಿಮಗೆ ಮನಸ್ಸಿಗೆ ಬಂದರೆ ಅಲ್ಲಿ ನೀವು ಸಹಕಾರ ಕೊಟ್ಟು ಮುಂದೆ ಬರಬೇಕಾಗುತ್ತೆ. ಇನ್ನು ನಿಮ್ಮ ಹಜರಿ ಭಾಳ ಮಹತ್ವದ್ದು. ಪ್ರತಿಯೊಂದು ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡುವಾಗ ನೀವು ಇರಬೇಕು, ಎಲ್ಲರೂ ಕೂಡಿ ಸಮಕ್ಷಮಾಗಿ ವಿಚಾರ ಮಾಡಿ ಮುಂದಿನ ಹೆಜ್ಜೆ ಇಡಬೇಕು. ಎರಡನೇದು ಏನಪ್ಪ ಅಂತಂದರೆ, ಇಷ್ಟು ದಿನ ಭಾಳ ಜನ ಕಾಲು ಎಳಿತಿದ್ರು, ಅದಾಗಲ್ಲ ಇದು ಆಗಲ್ಲ, ಆಲ್ಮೋಸ್ಟ್ ಅಲ್ಲಿ ಸೀನಿಯರ್ಗಳೇ ಜಾಸ್ತಿ ಕಾಲು ಎಳೆಯೋರು. ಯಾಕಂದ್ರೆ ಅವ್ರಿಗೆ ದೊಡ್ಡ ಸ್ಥಾನ ಕೊಡಬೇಕಾಯ್ತು, ನಮ್ಮಲ್ಲಿ ದೊಡ್ಡ ಸ್ಥಾನ ಕೊಡುವಂಥದ್ದು ಯಾವುದೂ ಇಲ್ಲ ವಿಚಾರ. ಇಲ್ಲಿ ಹೋರಾಟ ಮಾಡಬೇಕಾಗಿತ್ತು ಅಷ್ಟೇ, ಹೋರಾಟ ಮಾಡೋಕ್ಕೆ ನಿಂತಿದ್ವಿ. ಕಾಲು ಎಳೆಯೋರು ಜಾಸ್ತಿ ಇದ್ದರು, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡೋರು ಜಾಸ್ತಿ ಜಾಸ್ತಿ ಇದ್ದರು. ಇಷ್ಟು ದಿವಸ ನಾನು ಯಾವುದಕ್ಕೂ ವಿಚಾರ ಮಾಡದೆ ಅವರು ಕಾಲೆಳೆಯೋ ಬುದ್ಧಿ, ಆಮೇಲೆ ಅವರು ಏನು ಸಂಘಟನೆ ಹೊಡೆಯುವಂಥ ಬುದ್ಧಿ ಏನೇನಿತ್ತಲ್ಲ ಅಂಥವ್ರನ್ನೆಲ್ಲ ಬದಿಗಿಟ್ಟು ಧೈರ್ಯದಿಂದ ನಾವು ಏನೋ ಮಾಡಲೇಬೇಕು, ಗೆದಿಲೇಬೇಕಂತೇಳಿ ಹಾಗೆ ಮುನ್ನುಗ್ತಿದ್ದೆ. ಬಟ್ ಇವತ್ತಿನ ದಿವಸ ನಾವೊಂದು ಗುರಿ ಮುಟ್ತಾ ಇದ್ದೀವಿ. ಇವತ್ತಿನಿಂದ ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ಬಂಧುಗಳೇ. ನಾವು ಆದಷ್ಟು ಬೇಗ ದುಡ್ಡು ತೆಗಿಲೇಬೇಕಂತಂದರೆ ನಾವು ಅಧಿಕಾರಿಗಳ ಬೆನ್ನು ಹತ್ತಬೇಕಾಗ್ತದೆ, ನೀವೆಲ್ಲರೂ ನಮ್ಗೆ ಸಹಕಾರ ಕೊಡಬೇಕಾಗುತ್ತೆ.
ಒಂದು ಜಿಲ್ಲೆಯಲ್ಲಿ ನಾನು ಮೀಟಿಂಗ್ ಮಾಡ್ತೀನಿ ಅಂತಂದಾಗ ಸಾವಿರಾರು ಸಂಖ್ಯೆಯಲ್ಲಿ ನೀವು ಕೂಡಬೇಕು. ಯಾಕಂತಂದರೆ ನೀವು ಕೂಡೋದ್ರಿಂದ ನನಗೇನು ಲಾಭ ಇಲ್ಲ, ನಿಮಗೆ ಲಾಭ ಇದೆ. ಅಲ್ಲಿ ಸರ್ಕಾರ ಎಚ್ಚೆತ್ಕೋಬೇಕಾಗತ್ತೆ ಬೇಗ. ಸಹಾಯಕ ಸಕ್ಷಮಾಧಿಕಾರಿ ನಿಮ್ಮ ಜಿಲ್ಲೆಯಲ್ಲಿ ಇರ್ತಾರೆ, ಅವರು ಎಚ್ಚೆತ್ಕೋತಾರೆ. ಜಿಲ್ಲಾಧಿಕಾರಿ ಆಗಲಿ, ಉಪಜಿಲ್ಲಾಧಿಕಾರಿ ಆಗಲಿ, ಯಾರು ಸಹಾಯಕ ಸಕ್ಷಮಾಧಿಕಾರಿ ಅದಾರೋ ಅವರು ಎಚ್ಚೆತ್ಕೋತಾರೆ, ನಿಮ್ಮ ಕೆಲಸನ ಮಾಡಿಕೊಡ್ತಾರೆ. ನೀವು ಸಾವಿರಾರು ಸಂಖ್ಯೆಯಲ್ಲಿ ನೀವು ಕೂಡಿ ಒಂದು ಮೀಟಿಂಗ್ ಮಾಡಿ ಅಲ್ಲಿನ ಒಂದು ಪ್ಲ್ಯಾನಿಂಗ್ ಹಂಚಿಕೊಂಡು ನಿಮ್ಮ ಶಕ್ತಿನ ಸರ್ಕಾರಕ್ಕೆ ತೋರಿಸಿದ್ರಿ ಅಂತಂದರೆ ಕೆಲಸ ಆಗುತ್ತೆ, ಇಲ್ಲ ಅಂತಂದರೆ ಕೆಲಸ ಜೀರೋ ಆಗ್ತದೆ ಬಂಧುಗಳೇ. ಜೀರೋ ಮಾಡೋದು ಅಥವಾ ಆ್ಯಕ್ಟಿವ್ ಆಗಿ ಮಾಡಿಕೊಂಡು ನ್ಯಾಯ ತೊಗೊಳ್ಳೋದು ಎರಡೂ ನಿಮ್ಮಲ್ಲೇ ಇದೆ. ನೀವೆಲ್ಲರೂ ಸಹಕಾರ ಕೊಡ್ಲಾಕ ನಿಂದಿರ್ತೀನಂದ್ರೆ ಬಂಧುಗಳೇ, ಇನ್ನು ಎಲ್ಲ ಕೆಲಸ ಆಗಿದೆ, ಇನ್ನು ಭಾಳ ದಿವಸ ಆಗಂಗಿಲ್ಲ. ನೀವೆಲ್ಲರೂ ಒಮ್ಮತದಿಂದ ಸಹಕಾರ ಕೊಟ್ಟರೆ 3 ತಿಂಗಳ 6 ತಿಂಗಳ ಈ ನಿಟ್ಟಿನಲ್ಲಿ ನಿಮ್ಮ ದುಡ್ಡು ಬರುವಂಥ ಒಂದು ತೀರ್ಮಾನ ಇರ್ತದೆ. ಯಾಕಂದರೆ ಈಗಾಗಲೇ ದಾಖಲೆ ಸಬ್ಮಿಟ್ ಮಾಡಿದ್ದೀವಿ, ಅದಕ್ಕೆ ಉತ್ತರ ಏನು ಅಂತ ಕೇಳ್ತಾ ಇದ್ದೀವಿ ನಾವು. ಅದಕ್ಕೆ ನೀವು ಕೈ ಜೋಡಿಸ್ಬೇಕು, ಧ್ವನಿಗೂಡಿಸ್ಬೇಕು, ಎಲ್ಲರೂ ಒಮ್ಮತದಿಂದ ಬರಬೇಕು. ಅವ್ರು ಹೋಗ್ಯಾರ ಬಿಡು, ಇವ್ರು ಹೋಗ್ಯಾರ ಬಿಡು ಅಂತಂದ್ರೆ ಕೆಲಸ ಇನ್ನೂ 10 ವರ್ಷ ಹೋಗ್ತದೆ. 10 ವರ್ಷ ಬೇಕಾ, 6 ತಿಂಗಳಲ್ಲಿ ವರ್ಷದಲ್ಲಿ ಆಗಬೇಕಾ, ನೀವು ವಿಚಾರ ಮಾಡಬೇಕಾಗಿತ್ತು. ಬಂಧುಗಳೇ, ನಿಮ್ಮೆಲ್ಲರ ಸಹಕಾರ ನಮಗೆ ಐತೆ ಅಂತ ಅಂದ್ಕೊಂಡಿದ್ದೀನಿ. ನೆಗೆಟಿವ್ ಮಾತಾಡುವಂಥವ್ರು, ಕಾಲೆಳೆಯುವಂಥವ್ರು ಈಗಾದರೂ ಬುದ್ಧಿ ಕಲೀರಿ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗ್ರಿ. ನಿಮ್ಮನ್ನು ನಾವು ಭೇದ ಭಾವ ಮಾಡಿಲ್ಲ ಇವತ್ತಿನವರೆಗೂ. ಆದರೆ ಇವತ್ತು ನಾನು ನಿಮಗೆ ಯಾವ ಭಾಷೆಯಲ್ಲಿ ಬೇರೆ ಭಾಷೆಯಲ್ಲಿ ಬೈದು ಹೇಳ್ತಾ ಇಲ್ಲ, ರಿಕ್ವೆಸ್ಟಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಕೂಡ ನೀವೆಲ್ಲರೂ ಒಗ್ಗಟ್ಟಾಗ್ರಿ. ನಾವೆಲ್ಲರೂ ಹಳ್ಳಕ್ಕೆ ಬಿದ್ದಿದ್ದೀವಿ. ಹಳ್ಳಕ್ಕೆ ಬಿದ್ದುದು ಇನ್ನು ಎದ್ದು ಬಂದು ನಾವು ಒಂದು ನ್ಯಾಯ ತೊಗೋಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಹೋದರೆ ಬೇರೆ ದಾರಿನೇ ಇಲ್ಲ ನಮಗೆ. ಇಲ್ಲ ಅಂತಂದರೆ ನಾವು ಮತ್ತೂ ಇನ್ನೂ ಹಳ್ಳಕ್ಕೆ ಬೀಳ್ತೀವಿ. ಬಂಧುಗಳೇ, ಸರ್ಕಾರದಲ್ಲಿ ಭಯಂಕರವಾದ ಭ್ರಷ್ಟಾಚಾರಗಳು ಹೆಚ್ಚಾಗ್ತಾ ಇದ್ದಾವೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇಂಥ ಒಂದು ಇದನ್ನು ನಿಂದ್ರಿಸಿದೀವಿ ಅಂತಂದರೆ, ಭ್ರಷ್ಟಾಚಾರ ನಿಂದ್ರಿಸಿ ನಮಗೆ ನ್ಯಾಯ ತೊಗೊಂಡೇವೆ ಅಂತಂದರೆ ಇಂಥ ಭ್ರಷ್ಟಾಚಾರ ಮಾಡುವಂಥ ವ್ಯಕ್ತಿಗಳು ಮುಂದೆ ಹುಟ್ಟೋದಿಲ್ಲ, ಬರುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿತ್ತು. ಬಂಧುಗಳು, ಅರ್ಥ ಮಾಡ್ಕೊಳ್ರಿ. ಒಂದು ಕರ್ನಾಟಕದಿಂದ ಸುದ್ದಿ ಬಂತು, ಮುಖ್ಯಮಂತ್ರಿಗಳು ಲೆಟ್ರ್ ಕೊಟ್ಟರು ಚೀಫ್ ಸೆಕ್ರೆಟರಿಗೆ, ಈ ಬಡ್ಸೆಟ್ ಕಾನೂನನ್ನ ಪಾಲನೆ ಮಾಡಿ ಇವರಿಗೆ ಅಪ್ಪಾಸಾಹೇಬ್ ಬುಗಡೆ ಅವರಿಗೆ ನ್ಯಾಯ ಕೊಡ್ರಿ ಅಂತೇಳಿ. ಅಪ್ಪಾಸಾಹೇಬ್ ಬುಗಡೆ ಅವ್ರ ಮೀನ್ಸ್ ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ. ಎಲ್ಲ ಕಂಪ್ನಿ ಕೂಡಿ ಹೋರಾಟ ಮಾಡ್ತಾಯಿದ್ದೀನಿ. ಅಲ್ಲಿ ನ್ಯಾಯ ಕೊಡ್ರಿ ಅಂತಂದಾಗ ಅರ್ಥ ಏನಾಯಿತು? ಎಲ್ಲ ಕಂಪ್ನಿದವ್ರಿಗೆ ನ್ಯಾಯ ಸಿಗ್ತಂತ ಅರ್ಥ. ಸೊ ಅಲ್ಲಿ ಸುಪ್ರೀಂ ಕೋರ್ಟ್ನೂ ಆದೇಶ ಮಾಡ್ತು ಚೀಫ್ ಸೆಕ್ರೆಟ್ರಿಗೆ, ಬಡ್ಸೆಟ್ ಕಾನೂನನ್ನ ಪಾಲನೆ ಮಾಡಿರಿ, ಇಲ್ಲಿವರೆಗೂ ಏನು ಮಾಡಿದಿರಿ ಅದ್ರ ಬಗ್ಗೆ ವಿವರ ಕೊಡ್ರಿ ಅಂತೇಳಿ. ಸೊ ಇಲ್ಲೇ ಬಂತು. ನಾವು ಮೊದಲಿಂದ ಹೇಳ್ತಾ ಇದ್ವಿ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮೊದಲನೇ ಆಜಾದ್ ಅವರು ಹೇಳ್ತಾಯಿದ್ರು, ಬಡ್ಸೆಟ್ ಕಾನೂನಲ್ಲೇ ದುಡ್ಡು ಬರ್ತದೆ, ಬಡ್ಸೆಟ್ ಕಾನೂನು ಬಿಟ್ಟು ಬೇರೆ ಯಾವುದರಲ್ಲಿ ದುಡ್ಡು ಸಿಗಲ್ಲ ಅಂತೇಳಿ.
ಸತತ ಹೋರಾಟ ಆಗೋದ್ರಿಂದ, ಸತತವಾಗಿ ಅದಕ್ಕೆ ಹೋರಾಟ ಜೀವಂತ ಇಟ್ಟೋದ್ರಿಂದ ಇವತ್ತಿನ ದಿವಸ ಬಡ್ಸಕ್ಟಲ್ಲೇ ದುಡ್ಡು ಸಿಗಬೇಕು ಅಂತ ಅನ್ನುವಂಥದ್ದು ಪರಿಸ್ಥಿತಿ ಬಂದು ನಿಂತಿದೆ. ಭಾಳಷ್ಟು ಜನ ನಮಗೆ ನಮ್ಮ ಕೆಲವು ಸೀನಿಯರ್ಗಳು ಹೇಳ್ತಿದ್ರು, PACLದು ಯಾರು PACLದು ಹೋಗಿ ಕೇಸ್ ಹಾಕಿಲ್ಲ, ಏನೂ ಇಲ್ಲ, ಸುಮ್ಮನೆ ಮನೆಗೆ ಕೂತಾಗ ಹೇಳ್ತಿದ್ರು PACLದು ಸುಪ್ರೀಂ ಕೋರ್ಟ್ ಕೂಡ ಆದೇಶ ಆಗೈತೆ, ಆನ್ಲೈನಲ್ಲಿ ದಾಖಲೆ ಹಾಕ್ರಿ, ನಿಮ್ಮ ಅಮೌಂಟ್ ಬರ್ತೈತಿ 2500, 1250, ಸರ್ ಇಲ್ಲ 2500ರಿಂದ ಸ್ಟಾರ್ಟ್ ಆಯ್ತಲ್ಲ, 2500, 5000, 10,000, 20,000, 30,000 ಹಿಂಗೆ ಬರ್ತಂಥೇಳಿ. ಬಂಧುಗಳೇ, ನಾನು ಕೂಡ PACL ಏಜೆಂಟೆ. ನನ್ನ ಗ್ರಾಹಕರಲ್ಲಿ ಒಬ್ಬರಿಗೂ ಕೂಡ ಒಂದು 5,000 ಬಂದಿಲ್ಲ, 2,500ನೂ ಬಂದಿಲ್ಲ. ಅದು ಯಾರ್ಯಾರಿಗೆ ಎಷ್ಟೆಷ್ಟು ಬಂದೋ ನನಗೆ ಗೊತ್ತಿಲ್ಲ. ಈ ಥರ ಘಟನೆಗಳು ಇದ್ದಾವೆ, ಎಲ್ಲೋ ಬಂದಿರಬೇಕು 100ಕ್ಕೆ 1 2. ಆದರೆ ಇದರ ಅರ್ಥ ಏನಂತಂದರೆ ಸೆಬಿಯವರು ಮತ್ತು ಲೋಧಾ ಸಮಿತಿಯವರು ನಮಗೆ ದುಡ್ಡು ಕೊಡಲ್ಲ ಅಂತೇಳಿ ಇದು ಅರ್ಥ ಆಗುತ್ತೆ. ಇನ್ನು ನಾವು ಯಾವುದೇ ರೀತಿ ತಕ್ಕೋಬೇಕಂತಂದರೆ ಬಡ್ಸೆಟ್ ಕಾನೂನಲ್ಲಿ ತಕ್ಕೋಬೇಕು. ಬಡ್ಸೆಟ್ ಕಾನೂನು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಅಥವಾ ಉಪಜಿಲ್ಲಾಧಿಕಾರಿ ಇವರೇ ನಮ್ಮ ಸಕ್ಷಮಾಧಿಕಾರಿ ಇರ್ತಾರೆ. ಅವ್ರ ಮುಖಾಂತರ ನಮ್ಮ ದುಡ್ಡು ಬರಬೇಕಂತಂದರೆ ನಮ್ಮ ಹೋರಾಟ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಯಾಕಂತಂದ್ರೆ ಎಲ್ಲ ಕಡೆ ಆದೇಶ ಆಯಿತು, ಇನ್ನು ನಾವು ನಮ್ಮ ಜಾಗದಲ್ಲೇ ನಾವು ನಿಂತು ಹೋರಾಟ ಮಾಡಿ ನಾವು ದುಡ್ಡು ವಸೂಲು ಮಾಡ್ಬೇಕಾಯ್ತು. ಹೋರಾಟ ಅಂತಂದ್ರೆ ಸತ್ಯಾಗ್ರಹ ಮಾಡೋಂಗಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡೋಂಗಿಲ್ಲ, ದಾರಿ ನಿಲ್ಲಿಸೋಂಗಿಲ್ಲ, ಯಾವುದೂ ಮಾಡೋಂಗಿಲ್ಲ. ಫಕ್ತ ಸುಪ್ರೀಂ ಕೋರ್ಟ್ ಆದೇಶ ಆಗಿದ್ದನ್ನ ತೊಗೊಂಡೋಗಿ, ಮುಖ್ಯಮಂತ್ರಿಗಳ ಆದೇಶ ಆಗಿದ್ದನ್ನ ತೊಗೊಂಡೋಗಿ ಅಧಿಕಾರಿಗಳ ಕಡೆಯಿಂದ ಕೆಲಸ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾನು ಒಬ್ಬನೇ ಒದ್ದಾಡಿದ್ರೆ ಕೆಲಸ ಆಗಲ್ಲ, ನಿಮ್ಮ ಸಹಕಾರ ಕೂಡ ಬೇಕಾಗ್ತದೆ. ಬಂಧುಗಳೇ, ಎಲ್ಲರೂ ಒಗ್ಗಟ್ಟಾಗೋಣ. ನಾನು ದೆಹಲಿಯಿಂದ ಮನೆ ತಿರುಗಿದ ಮೇಲೆ ನಾನು ಮತ್ತೆ ಮೆಸೇಜ್ ಹಾಕ್ತೀನಿ. ಎಲ್ಲೆಲ್ಲಿ ಮೀಟಿಂಗ್ ಮಾಡೋಣ, ಎಲ್ಲೆಲ್ಲಿ ವಿಚಾರಗಳು ಮಾಡೋಣ ತಿಳ್ಕೊಂಡು ಎಲ್ಲರೂ ಆ್ಯಕ್ಟಿವ್ ಆರಿ. ಭಾಳಷ್ಟು ಜನ ಜಿಲ್ಲಾಧ್ಯಕ್ಷರು ಕೂಡ ಸೈಲೆಂಟಾಗಿ ಬಿಟ್ಟಿದ್ದಾರೆ. ಸೈಲೆಂಟ್ ಆಗಿದ್ದಾರೆ ಅಂದರೆ ಇದೇನಾಗಲ್ಲ ಬಿಡು ಅಂತ ಅಂದ್ಕೊಂಡಿದ್ದಾರೋ ಅಥವಾ ಇದು ಎಲ್ಲಿ ನನ್ನ ಮೈಗೆ ಹಚ್ಕೊಂಡು ಓಡಾಡಲ್ಲ ಅಂತ ಅಂದ್ಕೊಂಡಿದ್ದಾರೋ ಹಂಗೆ ಆಗಿದೆ. ಜಿಲ್ಲಾಧ್ಯಕ್ಷರಾಗಿದ್ದಾರೆ, ತಾಲೂಕು ಅಧ್ಯಕ್ಷರು ಸೈಲೆಂಟ್ ಆಗಿದ್ದಾರೆ. ಆದರೆ ಒಂದು ಮಾತ್ರ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ, ಗ್ರಾಹಕರು ಮಾತ್ರ ಏಜೆಂಟರು ಯಾರೂ ಸೈಲೆಂಟ್ ಆಗಿಲ್ಲ, ಆ್ಯಕ್ಟಿವ್ ಆಗಿದ್ದಾರೆ. ಸಾಕಷ್ಟು ಜನ ನನಗೆ ಫೋನು ಮಾಡ್ತಾರೆ. ಏಜೆಂಟ್ರು ಸೈಲೆಂಟ್ ಆದರೂ ಗ್ರಾಹಕರು ಸೈಲೆಂಟ್ ಆಗಿಲ್ಲ. ಗ್ರಾಹಕರ ಫೋನ್ಗಳು ನಾನು ಸಾಕಷ್ಟು ಬರ್ತಾಯಿದ್ದಾವೆ. ನಾನು ಅವ್ರಿಗೆ ಸಮಾಧಾನ ಹೇಳ್ತಾ ಇದ್ದೀನಿ. ಹಂಗಂತೇಳಿ ಏಜೆಂಟೆಲ್ಲ ಗ್ರಾಹಕರಿಗೆ ನನ್ನ ನಂಬರ್ ಕೊಟ್ಟು ಕೂಡಿಬೇಡ್ರಿ. ನಾನೇನು ನಿಮ್ಮ ನೌಕರಲ್ಲ ಅಥವಾ ನಿಮ್ಮ ಕೈ ಆಳಲ್ಲ. ಬಂಧುಗಳು, ಇದು ಸಾಕಷ್ಟು ಏಜೆಂಟ್ ಬಂಧುಗಳಿಗೆ ನಾನು ಹೇಳುವಂಥ ಒಂದು ವಿಚಾರ, ರಿಕ್ವೆಸ್ಟ್ನೂ ಕೂಡ ಮಾಡ್ಕೋತೀನಿ ನಿಮ್ಗೆ. ಯಾಕಂತಂದರೆ ನಿಮ್ಮ ಗ್ರಾಹಕರ ಕೈಯಲ್ಲಿ ನನ್ನ ನಂಬರ್ ಕೊಟ್ಟು ಅವ್ರಿಗೆ ಪಾಪ ಏನೂ ಗೊತ್ತಿರಲ್ಲ, ಅವ್ರು ನನಗೆ ಫೋನ್ ಹಚ್ಚಿ ಕೇಳೋದು ಮಾಡೋದು, ನಾನು ಎಷ್ಟು ಜನಕ್ಕೆ ಕೇಳೋಕ್ಕಾಗ್ತದೆ. ನೀವು ಇವತ್ತಿನಿಂದ ಒಳ್ಳೆಯ ವಿಚಾರಗಳು ನಿಮ್ಗೆ ಕೊಡ್ಲಾಕತ್ತೀನಿ, ನಿಮಗೆ ಒಂದು ಸೆಕ್ಯೂರಿಟಿ ಕೂಡ ಕೊಡ್ಲಾಕತ್ತೀವಿ. ನಿಮಗೆ ಏಜೆಂಟ್ರಿಗೆ ಯಾವುದೇ ತೊಂದರೆ ಆಗದಿರಂಗೆ ಎಲ್ಲ ರೀತಿ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಏಜೆಂಟ್ರು ಮುಂದೆ ಬರ್ರಿ, ನಿಮ್ಮ ಗ್ರಾಹಕರನ್ನ ಸಂಭಾಳಿಸ್ರಿ. ಮುಂದಿನ ತಯಾರಿಗೆ ಏಜೆಂಟರು ಎಲ್ಲ ಏಜೆಂಟರು ಸಹಕಾರ ಕೊಡ್ರಿ ಅಂತೇಳಿ ಕೇಳ್ಕೊತಾ, ಎಲ್ಲ ಪದಾಧಿಕಾರಿಗಳು ಆ್ಯಕ್ಟಿವ್ ಆಗಿ ಮುಂದೆ ಬರ್ರಿ ಅಂತೇಳಿ ಕೇಳ್ಕೊತಾ, ಒಂದು ವೇಳೆ ನಿಮ್ಮ ಜಿಲ್ಲೆಯಲ್ಲಿ ಯಾವ ಜಿಲ್ಲಾಧ್ಯಕ್ಷನೂ ಆ್ಯಕ್ಟಿವ್ ಇಲ್ಲ ಅಂತಂದರೆ ಬೇರೆಯವ್ರು ರೆಡಿಯಾಗಿ ಅಲ್ಲಿ ಆ ಜಿಲ್ಲೆನ ಮೇಂಟೈನ್ ಮಾಡಿರಿ ಅಂತ ಹೇಳ್ತಾ, ಎಲ್ಲರೂ ನನಗೆ ಬೆಂಬಲ ಕೊಡಬೇಕಂತೇಳಿ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗಡೆ. ನಮಸ್ಕಾರ ಬಂಧುಗಳೇ, ಮತ್ತೆ ಭೇಟಿಯಾಗೋಣ. ಮನೆಗೆ ಬಂದಮೇಲೆ ನಿಮಗೆ ಮತ್ತೆ ಒಂದು ವಿಡಿಯೋ ಮಾಡಿ ನಿಮಗೆ ಸಮಾಚಾರ ಯಾವ ರೀತಿ ಏನು ಮಾಡೋದು ಅಂತ ತಿಳಿಸ್ತೀನಿ. ನಮಸ್ಕಾರ.